Hi friends, welcome to Kannada moral stories. ನನ್ನ ಹೆಸರು ಸವಿತಾ. ನಾನು ಕೇವಲ ಆರು ವರ್ಷದವಳಾಗಿದ್ದಾಗಲೇ ನನ್ನ ತಂದೆ ತೀರಿಕೊಂಡಿದ್ದರು. ನನ್ನನ್ನು ನನ್ನ ತಾಯಿ ನಮ್ಮ ಮಾವನ ಮನೆಗೆ ಕಳಿಸಿಬಿಟ್ಟಿದ್ದರು. ನಾನು ಅಲ್ಲೇ ಅವರ ಮಕ್ಕಳ ಜೊತೆಯಲ್ಲಿಯೇ ಇದ್ದು ನನ್ನ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡಿದ್ದೆ. ನಮ್ಮ ಮಾವನವರಿಗೆ ಕೂಡ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರು ನಮ್ಮಲ್ಲಿ ಯಾವುದೇ ರೀತಿಯ ಭೇದ ಭಾವ ಮಾಡದೆ ಎಲ್ಲರನ್ನೂ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಒಮ್ಮೆ ನನಗೆ ತುಂಬಾ ಆರೋಗ್ಯ ಹದಗೆಟ್ಟಿತ್ತು. ಆಗ ಅವರು ನನ್ನನ್ನು ಹಾಸ್ಪಿಟಲ್ಗೆ ಕೂಡ ಕರೆದುಕೊಂಡು ಹೋಗಿದ್ದರು. ಡಾಕ್ಟರ್ ಬಳಿ ನನಗೆ ಚಿಕಿತ್ಸೆಯನ್ನು ಕೊಡಿಸಿದರು. ಮತ್ತೆ ಕೆಲವು ದಿನಗಳಲ್ಲಿಯೇ ನಾನು ಪೂರ್ತಿಯಾಗಿ ಗುಣಮುಖಳಾಗಿದ್ದೆ. ಅಲ್ಲಿನ ಒಬ್ಬ ಡಾಕ್ಟರ್ ನನ್ನನ್ನು ಇಷ್ಟಪಟ್ಟು ನಮ್ಮ ತಾಯಿಯ ಬಳಿ ನನ್ನ ಮದುವೆಯ ಬಗ್ಗೆ ಮಾತನಾಡಿದರು. ಆದರೆ ನಮ್ಮ ಮಾವನವರು ಮಾತ್ರ ಈ ಮದುವೆಗೆ ವಿರೋಧ ವ್ಯಕ್ತಪಡಿಸಿದ್ದರು. ಯಾಕೆಂದರೆ ನನಗೆ ಇನ್ನೂ ಹದಿನೆಂಟು ವರ್ಷವಾಗಿರಲಿಲ್ಲ. ಆದರೆ ನಮ್ಮ ತಾಯಿ ಈ ಮದುವೆಗೆ ಒಪ್ಪಿಕೊಂಡಿದ್ದರು. ಕೇವಲ ಒಂದು ವಾರದಲ್ಲಿಯೇ ನನ್ನ ಮದುವೆಯ ಎಲ್ಲ ಏರ್ಪಾಟುಗಳು ನಡೆದು ಹೋಗಿದ್ದವು. ಮದುವೆಯ ದಿನ ಎಲ್ಲರೂ ತುಂಬಾ ಸಂತೋಷವಾಗಿದ್ದರು. ಈ ದಿನ ನನ್ನ ಜೀವನದಲ್ಲಿ ತುಂಬಾ ಸುಂದರವಾದ ದಿನವಾಗಿತ್ತು. ತುಂಬಾ ಮಧುರವಾದ ಅನುಭೂತಿಯಾಗಿತ್ತು ಅದು. ಎಲ್ಲ ಹೆಣ್ಣು ಮಕ್ಕಳು ಜೀವನದಲ್ಲಿ ಕನಸು ಕಾಣುವಂತಹ ಸುಂದರವಾದ ಕನಸಾಗಿತ್ತು ಅದು. ಎಲ್ಲ ಹೆಣ್ಣು ಮಕ್ಕಳ ರೀತಿ ನಾನು ಕೂಡ ತುಂಬಾ ಸಂತೋಷವಾಗಿದ್ದೆ. ಆ ದಿನ ಎಲ್ಲ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನನ್ನ ಮದುವೆ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಅರಿಶಿಣದ ಶಾಸ್ತ್ರ, ಮೆಹಂದಿ, ಮಂಗಳ ಸ್ನಾನ ಎಲ್ಲ ತುಂಬಾ ಚೆನ್ನಾಗಿ ನಡೆಯಿತು. ತುಂಬಾ ಅದ್ಧೂರಿಯಾಗಿ ನನ್ನ ಮದುವೆ ನಡೆದು ಹೋಯಿತು. ಈಗ ನಮ್ಮ ಯಜಮಾನರು ನನ್ನನ್ನು ಕರೆದುಕೊಂಡು ಮದುವೆ ಮಂಟಪದಿಂದ ಹೊರಬಂದರು. ನನ್ನ ಗಂಡ ನನ್ನನ್ನು ಅವರ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದು ನಾನು ತುಂಬಾ ಸಂತೋಷದಲ್ಲಿದ್ದೆ. ಆದರೆ ಅವರು ಮಾತ್ರ ನನ್ನನ್ನು ಈಗ ಒಂದು ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದಿದ್ದರು. ಅವರು ಈಗ ಹಾಸ್ಪಿಟಲ್ನ ಒಂದು ರೂಮ್ನಲ್ಲಿ ನನ್ನನ್ನು ಕರೆದುಕೊಂಡು ಹೋಗಿ ಇನ್ನು ಮುಂದೆ ನಾವು ಇಲ್ಲೇ ಇರುತ್ತೇವೆ ಎಂದು ಹೇಳಿದರು. ನನಗೆ ತುಂಬಾ ಗಾಬರಿಯಾಗಿ ಹೋಯಿತು. ನಾನು ಅವರ ಕಣ್ಣುಗಳನ್ನೇ ನೋಡಿದೆ. ಅವರ ಕಣ್ಣುಗಳಲ್ಲಿ ಒಂದು ವಿಚಿತ್ರವಾದಂತಹ ಸಂತೋಷ ಕಾಣುತ್ತಿತ್ತು. ನಾನು ನಡುಗುವ ಧ್ವನಿಯಲ್ಲಿ ಕೇಳಿದೆ, ಈ ರೀತಿ ಯಾಕೆ ಹೇಳುತ್ತಿದ್ದೀರಿ? ನಾವು ನಮ್ಮ ಮನೆಗೆ ಹೋಗಬೇಕಲ್ಲವೇ? ಇಲ್ಲದಿದ್ದರೆ ನನ್ನ ತವರು ಮನೆಗಾದರೂ ಹೋಗಬೇಕಲ್ಲವೇ? ನಾವು ಇಲ್ಲಿ ಯಾಕೆ ಈ ರೀತಿ ಇರಬೇಕು ಎಂದು. ಅವನು ಏನೋ ಹೇಳಲು ಬಯಸಿದ್ದ. ಅಷ್ಟರಲ್ಲಿಯೇ ಅವರಿಗೆ ಈಗ ಒಂದು ಫೋನ್ ಬಂದಿತ್ತು. ಅವರು ಈಗ ಆ ರೂಮಿನಿಂದ ಹೊರಹೋಗಿ ಸ್ವಲ್ಪ ದೂರದಲ್ಲಿ ನಿಂತು ಫೋನನ್ನು ಮಾತನಾಡತೊಡಗಿದರು. ನನಗೆ ತುಂಬಾ ಗಾಬರಿಯಾಗುತ್ತಿತ್ತು ಮತ್ತು ಭಯವಾಗುತ್ತಿತ್ತು. ನಾನು ಭಯದಿಂದಲೇ ಈಗ ಅವರನ್ನು ಹಿಂಬಾಲಿಸಿದೆ ನಿಧಾನವಾಗಿ. ನಾನು ಕಿಟಕಿಯ ಬಳಿ ಹೋಗುತ್ತಿದ್ದ ಹಾಗೆ ಅವರ ಧ್ವನಿ ನನಗೆ ನಿಧಾನವಾಗಿ ಕೇಳಿಸಿತು. ಅವರು ಈಗ ತುಂಬಾ ನಿಧಾನವಾಗಿ ಯಾರತ್ತಿರೆಯೋ ಕುಸುಕುಸು ಮಾತನಾಡುತ್ತಿದ್ದರು. ನಾನು ಇವಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದಿದ್ದೇನೆ. ಎಲ್ಲವೂ ನಾವು ಅಂದುಕೊಂಡ ರೀತಿಯೇ ಕರೆಕ್ಟಾಗಿ ನಡೆದಿದೆ. ಇಲ್ಲಿಗೆ ಯಾರೂ ಕೂಡ ಬರುವುದಿಲ್ಲ. ಯಾರಿಗೂ ಸಹ ಇಲ್ಲಿ ಏನಾಗುತ್ತಿದೆ ಎನ್ನುವ ಸತ್ಯ ಗೊತ್ತಾಗುವುದಿಲ್ಲ ಎಂದು ಹೇಳುತ್ತಿದ್ದ.
ಯಾವುದೇ ತೊಂದರೆ ಅಡಚಣೆಗಳಿಲ್ಲದೆ ನಮ್ಮ ಕೆಲಸ ಮುಗಿದು ಹೋಗುತ್ತದೆ ಎನ್ನುವ ಮಾತನ್ನು ಹೇಳಿದ. ಇದೆಲ್ಲವನ್ನು ಕೇಳಿ ನಾನು ತುಂಬಾ ಭಯದಿಂದ ನಡುಗುತ್ತಿದ್ದೆ. ನನ್ನ ಹೃದಯ ಬಡಿತ ತುಂಬಾ ಜೋರಾಗಿತ್ತು. ಅವರು ಅಲ್ಲಿ ನನ್ನನ್ನು ನೋಡಿ ಸ್ವಲ್ಪ ಗಾಬರಿಯಾದರು ಮತ್ತು ಅವರು ತುಂಬಾ ಗಾಬರಿಯಿಂದ ಕೇಳಿದರು, ನೀನು ನೀನು ಇಲ್ಲಿ ಯಾಕೆ ಬಂದೆ ಎಂದು. ಈ ಮಾತುಗಳನ್ನು ಕೇಳಿ ಈಗ ನಾನು ಎಚ್ಚೆತ್ತುಕೊಂಡಿದ್ದೆ. ಈಗ ನಾನು ನಗುತ್ತಾ ಹೇಳಿದೆ, ಏನೂ ಇಲ್ಲ, ಸುಮ್ಮನೆ ನಿಮ್ಮ ಹಿಂದೆ ಬಂದೆ ಅಷ್ಟೇ ಎಂದು. ಅವನು ಈಗ ನನ್ನನ್ನು ಅನುಮಾನದಿಂದಲೇ ನೋಡತೊಡಗಿದ. ಅವರು ಈಗ ನನ್ನ ಕೈಗಳನ್ನು ಹಿಡಿದುಕೊಂಡು ಆ ರೂಮಿನ ಒಳಗೆ ಕರೆದುಕೊಂಡು ಹೋದರು. ಆ ಹಾಸ್ಪಿಟಲ್ನ ವಾರ್ಡ್ ಒಳಗೆ ನನ್ನನ್ನು ಕರೆದುಕೊಂಡು ಹೋಗಿ ಅವರ ಕೈಯಾರೆಯೇ ನನಗೆ ಊಟವನ್ನು ತಿನ್ನಿಸಿದರು. ನಾನು ಈಗ ಅವರ ಬಳಿ ಏನನ್ನೂ ಮಾತನಾಡಲಿಲ್ಲ. ನಾನು ತುಂಬಾ ಯೋಚಿಸುತ್ತಲೇ ಊಟ ಮಾಡಿ ಮುಗಿಸಿದ್ದೆ. ಆದರೆ ನನ್ನ ಹೃದಯದಲ್ಲಿ ನೂರಾರು ಪ್ರಶ್ನೆಗಳು ಎದ್ದಿದ್ದವು. ಸ್ವಲ್ಪ ಸಮಯದ ನಂತರ ನಮ್ಮ ಯಜಮಾನರು ಈಗ ಹೊರಗೆ ಹೊರಟು ಹೋದರು. ಅವರು ಕೇವಲ ಹತ್ತು ನಿಮಿಷದಲ್ಲಿಯೇ ವಾಪಸ್ಸು ಬಂದು ಅವರು ವಾಪಸ್ ಬರುವಾಗ ಅವರ ಕೈಯಲ್ಲಿ ಒಂದು ಸಣ್ಣ ಪೆಟ್ಟಿಗೆ ಇತ್ತು. ಈಗ ಅವರು ಒಳಗೆ ಬಂದು ನನ್ನ ಕೈಯನ್ನು ಹಿಡಿದುಕೊಂಡು ನಿಧಾನವಾಗಿ ಹೇಳಿದರು, ಈ ದಿನ ನೀನು ನನಗೆ ಆ ವಸ್ತುವನ್ನು ಕೊಡುತ್ತಿದ್ದೀಯಾ, ಅದಕ್ಕಾಗಿ ನಾನು ಮೂರು ವರ್ಷದಿಂದ ಎದುರು ನೋಡುತ್ತಿದ್ದೇನೆ ಎಂದು. ತಕ್ಷಣ ಅವರು ಆ ಪೆಟ್ಟಿಗೆಯಿಂದ ಒಂದು ಇಂಜೆಕ್ಷನ್ ನನಗೆ ತೆಗೆದು ನನಗೆ ಹಾಕಲು ಪ್ರಯತ್ನ ಪಟ್ಟರು. ನನಗೆ ಏನಾಗುತ್ತಿದೆ ಎಂದು ಅರ್ಥವಾಗುವ ಮೊದಲೇ ಅವರು ನನಗೆ ಇಂಜೆಕ್ಷನ್ ಹಾಕಿಯೇ ಬಿಟ್ಟಿದ್ದರು. ಈಗ ನನಗೆ ತಲೆ ತಿರುಗಿದಂತಾಗಿತ್ತು. ನಾನು ಅಲ್ಲೇ ಮಲಗಿಬಿಟ್ಟಿದ್ದೆ. ನನಗೆ ಎಚ್ಚರವಾದಾಗ ನನಗೆ ತುಂಬಾ ತಲೆನೋವು ಬರುತ್ತಿತ್ತು. ನನ್ನ ಮೈಕೈಯೆಲ್ಲ ತುಂಬಾ ಜಾಸ್ತಿ ಸುಸ್ತಾಗುತ್ತಿತ್ತು. ನಾನು ತುಂಬಾ ಕಷ್ಟಪಟ್ಟು ಎದ್ದು ಕುಳಿತುಕೊಳ್ಳಲು ಪ್ರಯತ್ನ ಪಡುತ್ತಿದ್ದೆ. ಈಗ ನಾನು ನನ್ನ ಬಟ್ಟೆಗಳನ್ನು ಗಮನಿಸಿದೆ. ನನಗೀಗ ತುಂಬಾ ಶಾಕ್ ಆಗಿತ್ತು. ಯಾಕೆಂದರೆ ರಾತ್ರಿ ನಾನು ಧರಿಸಿದ ಬಟ್ಟೆಗಳು, ಆ ಬಟ್ಟೆಗಳು ನನ್ನ ಮೈ ಮೇಲಿರಲಿಲ್ಲ. ಈಗ ನನ್ನ ಮೈ ಮೇಲೆ ಆಸ್ಪತ್ರೆಯ ಒಂದು ಗೌನ್ ಇದ್ದುದನ್ನು ನೋಡಿ ನನಗೆ ಈಗ ಸ್ವಲ್ಪ ಭಯ ಕೂಡ ಆಗುತ್ತಿತ್ತು. ನನಗೆ ಈಗ ಇಲ್ಲಿ ಏನೋ ತಪ್ಪು ನಡೆಯುತ್ತಿದೆ ಎಂದು ಅನ್ನಿಸುತ್ತಿತ್ತು. ನಾನು ಗಾಬರಿಯಿಂದ ಸುತ್ತಮುತ್ತಲು ಗಮನಿಸಿದಾಗ ನನ್ನ ಗಂಡ ಅಲ್ಲೆಲ್ಲೂ ಕಾಣಿಸಲಿಲ್ಲ. ಆದರೆ ಅಲ್ಲಿ ಒಬ್ಬ ಮಹಿಳೆ ನೆಲವನ್ನು ಕ್ಲೀನ್ ಮಾಡುತ್ತಿದ್ದಳು. ನಾನು ಆಕೆಯನ್ನೇ ನೋಡಿದೆ, ಈಕೆ ಯಾರು ಎಂದು. ನಾನು ಆಕೆಯನ್ನು ನಿನ್ನೆ ಇಲ್ಲಿ ನೋಡಿರಲಿಲ್ಲವಲ್ಲ. ರಾತ್ರಿ ನಾನು ಮತ್ತು ನನ್ನ ಗಂಡ ಇಬ್ಬರೇ ಈ ರೂಮಿನಲ್ಲಿ ಇದ್ದೆವು. ಆ ಹೆಂಗಸು ಕೂಡ ನನ್ನನ್ನೇ ದಿಟ್ಟಿಸಿ ನೋಡುತ್ತಿದ್ದಳು. ನಾನು ಈಗ ಸ್ವಲ್ಪ ಧೈರ್ಯ ತಂದುಕೊಂಡು ಆಕೆಯ ಬಳಿ ಕೇಳಿದೆ, ನನ್ನ ಬಟ್ಟೆಯನ್ನು ಯಾರು ಬದಲಾಯಿಸಿದ್ದರು? ನನ್ನ ಗಂಡ ಎಲ್ಲಿದ್ದಾನೆ ಮತ್ತು ನೀವು ಯಾರು, ಇಲ್ಲೇನ್ ಮಾಡ್ತಾ ಇದ್ದೀರಾ ಎಂದು. ನಿಮ್ಮನ್ನು ನಮ್ಮ ಯಜಮಾನರು ನನ್ನ ಗಮನ ವಹಿಸಲು ಇಲ್ಲಿ ಬಿಟ್ಟಿದ್ದಾರಾ? ನನ್ನ ಪ್ರಶ್ನೆಗಳನ್ನು ಕೇಳಿ ಆಕೆ ಸ್ವಲ್ಪ ಗಾಬರಿಯಾದಳು. ಆಕೆ ಈಗ ನನ್ನ ಬಳಿ ಹೇಳಿದಳು, ನನಗೆ ಆದೇಶವಾಗಿದೆ ನಿಮ್ಮ ಬಳಿ ಯಾವುದೇ ರೀತಿಯ ಮಾತುಗಳನ್ನು ಆಡಬಾರದು ಎಂದು. ಆದ್ದರಿಂದ ನಾನು ನಿಮ್ಮ ಯಾವುದೇ ಪ್ರಶ್ನೆಗೆ ಉತ್ತರ ಕೊಡುವುದಿಲ್ಲ. ಅವಳು ತುಂಬಾ ಕಟ್ಟುನಿಟ್ಟಾಗಿ ಆ ಮಾತುಗಳನ್ನು ಹೇಳಿದಳು ಮತ್ತು ಅಲ್ಲಿಂದ ಹೊರಗಡೆ ಹೊರಟು ಹೋದಳು. ನಾನು ಈಗ ಅಲ್ಲಿ ಸೈಲೆಂಟ್ ಆಗಿ ಕುಳಿತುಕೊಂಡಿದ್ದೆ. ನನಗೀಗ ತುಂಬಾ ಗಾಬರಿಯಾಗಿತ್ತು. ನನ್ನ ಜೊತೆ ಇವೆಲ್ಲ ಏನು ನಡೆಯುತ್ತಿದೆ? ನನ್ನ ಗಂಡ ಇಂಜೆಕ್ಷನ್ ಅನ್ನು ನನಗೆ ಯಾಕೆ ಕೊಡುತ್ತಿದ್ದಾನೆ? ಅವನು ಈಗ ಎಲ್ಲಿ ಹೊರಟು ಹೋಗಿದ್ದಾನೆ? ಈ ಎಲ್ಲಾ ಮಾತುಗಳನ್ನು ಆಲೋಚಿಸುತ್ತಾ ನನಗೆ ತಲೆ ತಿರುಗಿದಂತಾಗುತ್ತಿತ್ತು. ನಾನು ಹಾಗೆಯೇ ಆ ಬೆಡ್ನ ಮೇಲೆಯೇ ಬಿದ್ದುಕೊಂಡಿದ್ದೆ.
ಸ್ವಲ್ಪ ಸಮಯದ ನಂತರ ಅದೇ ಮಹಿಳೆ ಮತ್ತೆ ಆ ರೂಮಿನೊಳಗೆ ಬಂದಳು. ಅವಳು ಈಗ ನನಗಾಗಿ ಊಟವನ್ನು ತೆಗೆದುಕೊಂಡು ಬಂದಿದ್ದಳು. ಅವಳ ಹಿಂದೆ ನನ್ನ ತಾಯಿ ಕೂಡ ಅಲ್ಲಿಗೆ ಒಳಬಂದರು. ಆಕೆಯನ್ನು ನೋಡಿ ನನಗೆ ಈಗ ಜೀವ ಬಂದಂತಾಗಿತ್ತು. ಅಮ್ಮನನ್ನು ನೋಡಿದ ತಕ್ಷಣ ನನಗೆ ತುಂಬಾ ಧೈರ್ಯ ಬಂದಿತ್ತು. ನಾನು ಆಕೆಯನ್ನು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದೆ. ನಮ್ಮ ತಾಯಿ ಕೂಡ ನನ್ನನ್ನು ತಬ್ಬಿಕೊಂಡು ತುಂಬಾ ಅಳುತ್ತಿದ್ದರು. ನಮ್ಮ ತಾಯಿ ಅಷ್ಟೊಂದು ಅಳುವುದನ್ನು ನಾನು ಇದೇ ಮೊದಲ ಬಾರಿಗೆ ನೋಡಿದ್ದೆ. ನಾನು ಇದುವರೆಗೆಯೂ ಆಕೆಯ ಬಳಿ ಏನನ್ನೂ ಹೇಳಿರಲಿಲ್ಲ. ಅವರು ಇಲ್ಲಿ ನನ್ನನ್ನು ಕರೆದುಕೊಂಡು ಬಂದಿರುವ ಬಗ್ಗೆಯಾಗಲಿ, ನನಗೆ ಕೊಟ್ಟ ಇಂಜೆಕ್ಷನ್ ಬಗ್ಗೆಯಾಗಲಿ, ನನ್ನ ಗಂಡ ಯಾರ ಬಳಿಯೋ ಸೀಕ್ರೆಟ್ ಆಗಿ ಫೋನಿನಲ್ಲಿ ಮಾತನಾಡಿದ ಬಗ್ಗೆಯಾಗಲಿ ಇನ್ನೂ ನಾನು ಏನೂ ಹೇಳಿರಲಿಲ್ಲ. ಆದರೂ ಕೂಡ ನಮ್ಮ ತಾಯಿ ಅಷ್ಟೊಂದು ಯಾಕೆ ಅಳುತ್ತಿದ್ದರೋ ನನಗಂತೂ ಅರ್ಥವಾಗಲಿಲ್ಲ. ಈಗ ನಾನು ಆಕೆಯನ್ನೇ ಕೇಳಿದೆ, ಅಮ್ಮ, ನೀವು ಇಲ್ಲಿ ಹೇಗೆ ಬಂದಿರಿ? ಆಗ ನನ್ನ ತಾಯಿ ಹೇಳಿದರು, ನನಗೆ ತುಂಬಾ ಗಾಬರಿಯಾಗುತ್ತಿತ್ತು, ನನಗೆ ಮನೆಯಲ್ಲಿ ಇರಲಾಗಲಿಲ್ಲ, ಅದಕ್ಕಾಗಿಯೇ ನಿನ್ನನ್ನು ನೋಡಲು ಬಂದೆ ಎಂದು. ಆದರೆ ಅವರ ಕಣ್ಣುಗಳಲ್ಲಿ ಅವರು ನನ್ನಿಂದ ಏನನ್ನೂ ಮುಚ್ಚಿಡುತ್ತಿದ್ದಾರೆ ಎಂದು ಅನ್ನಿಸುತ್ತಿತ್ತು. ಆಕೆಯ ಕೈಕಾಲುಗಳು ನಡುಗುತ್ತಿದ್ದವು. ನಿನ್ನೆಯವರೆಗೆ ನನ್ನ ತಾಯಿ ತುಂಬಾ ಸಂತೋಷವಾಗಿದ್ದರು. ನಾನು ಮದುವೆ ಮಾಡಿಕೊಂಡು ನನ್ನನ್ನು ಕಳುಹಿಸಿಕೊಡುವಾಗ ಕೂಡ ನಮ್ಮ ತಾಯಿ ಸ್ವಲ್ಪ ಕೂಡ ಅಳಲಿಲ್ಲ. ಆದರೆ ಈ ದಿನ ಏನು ನಡೆಯುತ್ತಿದೆ, ನಮ್ಮ ತಾಯಿ ಇಷ್ಟೊಂದು ಯಾಕೆ ಅಳುತ್ತಿದ್ದಾರೆ ಎಂದು ನನಗೆ ಏನೂ ಗೊತ್ತಾಗಲಿಲ್ಲ. ಅಷ್ಟರಲ್ಲಿಯೇ ನನ್ನ ಗಂಡ ಅಲ್ಲಿಗೆ ಬಂದಿದ್ದ. ಅವನು ಈಗ ತನ್ನ ಮುಖವನ್ನು ಸೀರಿಯಸ್ ಆಗಿ ಇಟ್ಟುಕೊಂಡಿದ್ದ. ಅವನು ನಮ್ಮ ತಾಯಿಯನ್ನು ನೋಡಿ ಕೇಳಿದ, ನೀವು ಇಲ್ಲಿ? ಏನೂ ಇಲ್ಲ ಅಳಿಯಂದಿರೆ, ನನ್ನ ಮಗಳನ್ನು ನೋಡಲು ಬಂದೆ ಅಷ್ಟೇ. ನನ್ನ ತಲೆಯಲ್ಲಿ ಸಾವಿರಾರು ಪ್ರಶ್ನೆಗಳು ಎದ್ದೇಳುತ್ತಿದ್ದವು. ಆದರೂ ನಾನೇನು ಮಾತನಾಡದೆ ಸೈಲೆಂಟ್ ಆಗಿ ಕುಳಿತು ಇವೆಲ್ಲವನ್ನು ನೋಡುತ್ತಿದ್ದೆ. ನನ್ನ ಬಳಿ ಯಾರೂ ಏನೂ ಹೇಳುತ್ತಿಲ್ಲ, ನನ್ನನ್ನು ಯಾರೂ ಏನು ಕೇಳುತ್ತಲೂ ಇಲ್ಲ, ನೀನು ಹೇಗಿದ್ದೀಯಾ ಎಂದು. ಸ್ವಲ್ಪ ಸಮಯದ ನಂತರ ನಮ್ಮ ತಾಯಿ ಅಲ್ಲಿಂದ ಹೊರಟು ಹೋದರು, ಏನೂ ಮಾತನಾಡದೆ. ಈಗ ನನ್ನ ಗಂಡ ಆ ರೂಮಿನ ಬಾಗಿಲು ಮುಚ್ಚಿ ನನ್ನ ಹತ್ತಿರ ಬಂದು ಕುಳಿತುಕೊಂಡರು. ಅವರು ಈಗ ಅವರ ಕೈಯಿಂದಲೇ ನನಗೆ ಊಟವನ್ನು ಮಾಡಿಸಿದರು ಮತ್ತು ನನಗೆ ಕೆಲವೊಂದು ಔಷಧಿಗಳನ್ನು ಸಹ ಕೊಟ್ಟರು. ನನಗೆ ತುಂಬಾ ಸುಸ್ತಾಗಿತ್ತು. ಔಷಧಿಗಳಲ್ಲಿ ಏನೋ ಇತ್ತು ಅನ್ನಿಸುತ್ತೆ. ಅದನ್ನು ತೆಗೆದುಕೊಂಡ ತಕ್ಷಣ ನನಗೆ ತುಂಬಾ ಗಾಢವಾದ ನಿದ್ದೆ ಬಂದು ಬಿಟ್ಟಿತ್ತು. ಅವಳು ನಗು ನಗುತ್ತಾ ಹೇಳಿದಳು, ಮೇಡಮ್, ಸ್ವಲ್ಪ ಬೇಗ ಎಚ್ಚರವಾಗಿ, ಸರ್ ಇಲ್ಲಿಗೆ ಯಾವುದೇ ಸಮಯದಲ್ಲಿ ಬೇಕಾದರೂ ಬರಬಹುದು. ಅವರು ಬರುವುದಕ್ಕಿಂತ ಮೊದಲೇ ನೀವು ತಯಾರಾಗಿರಬೇಕು. ಆಕೆ ಈಗ ನನಗೆ ಬಟ್ಟೆಗಳನ್ನು ಕೊಟ್ಟು, ನೀವು ಇದನ್ನು ಹಾಕಿಕೊಂಡು ರೆಡಿಯಾಗಿ. ನನಗೆ ಇನ್ನೂ ಕಣ್ಣು ಮಂಜು ಮಂಜಾಗಿಯೇ ಇತ್ತು. ನಾನು ಇನ್ನೂ ನಿದ್ದೆಯ ಮಂಪರಿನಲ್ಲೇ ಇದ್ದೆ. ನನಗೇನೂ ಅರ್ಥವಾಗುತ್ತಿರಲಿಲ್ಲ. ನಾನು ನಿಧಾನವಾಗಿ ಆಕೆಯನ್ನು ನೋಡಿದಾಗ ಆಕೆ ಹೇಳಿದಳು, ಮೇಡಮ್, ದಯವಿಟ್ಟು ಸ್ವಲ್ಪ ಬೇಗ ಮಾಡಿ, ನಮ್ಮ ಬಳಿ ತುಂಬಾ ಸಮಯವಿಲ್ಲ ಎಂದು. ಅವಳ ಮಾತು ಮತ್ತು ಅವಳ ವರ್ತನೆಯಿಂದ ನನಗೆ ತುಂಬಾ ಕೋಪ ಬಂದಿತ್ತು. ಆದರೆ ನಾನೇನು ಮಾತನಾಡದೆ ಸೈಲೆಂಟ್ ಆಗಿದ್ದೆ.
ನನಗೆ ಆಕೆಯ ಬಳಿ ಏನನ್ನು ಕೇಳಲು ಸಹ ಶಕ್ತಿ ಕೂಡ ಇರಲಿಲ್ಲ. ನಾನು ಸೈಲೆಂಟ್ ಆಗಿ ಕುಳಿತುಕೊಂಡಿದ್ದೆ. ಈಗ ಆಕೆ ನನಗೆ ಸ್ವಲ್ಪ ಮೇಕಪ್ ಅನ್ನು ಮಾಡಿ ನನ್ನನ್ನು ಸುಂದರವಾಗಿ ತಯಾರು ಮಾಡಲಾಗಿತ್ತು. ಇಲ್ಲಿ ಯಾರ ಮದುವೆ ಕೂಡ ನಡೆಯುತ್ತಿರಲಿಲ್ಲ. ನಾನು ಮದುವೆ ಹೆಣ್ಣು ಕೂಡ ಅಲ್ಲ. ಇಲ್ಲಿ ಯಾವುದೇ ರೀತಿಯ ಸಂತೋಷವಾದ ವಾತಾವರಣ ಕೂಡ ಇರಲಿಲ್ಲ. ಯಾಕೆ ಈಗ ಇವರು ನನ್ನನ್ನು ಈ ರೀತಿ ತಯಾರು ಮಾಡಿದರು? ನನಗೆ ಗೊತ್ತಾಗಲಿಲ್ಲ. ನಂತರ ನನ್ನ ಎದುರುಗಡೆ ಒಂದು ಕನ್ನಡಿಯನ್ನು ತಂದಿಟ್ಟಳು. ಅದರಲ್ಲಿ ನನ್ನನ್ನು ನಾನು ನೋಡಿ ನನಗೆ ತುಂಬಾ ಸಂತೋಷವಾಯಿತು. ನಾನು ತುಂಬಾ ಸುಂದರವಾಗಿ ಕಾಣಿಸುತ್ತಿದ್ದೆ, ಮದುವೆ ಹೆಣ್ಣಿನ ರೀತಿ. ಆಕೆ ಹೇಳಿದಳು, ನೀವು ಈಗ ದೇವಕನ್ಯೆಯ ರೀತಿ ಕಾಣಿಸುತ್ತಿದ್ದೀರಿ ಎಂದು. ಅವಳು ಈಗ ನಗುತ್ತಾ ಅಲ್ಲಿಂದ ಹೊರಟು ಹೋದಳು. ನಾನು ಸೈಲೆಂಟ್ ಆಗಿ ನನ್ನ ಬೆಡ್ನ ಮೇಲೆಯೇ ಕುಳಿತುಕೊಂಡು ಯೋಚಿಸುತ್ತಿದ್ದೆ. ಮಧ್ಯರಾತ್ರಿಯಲ್ಲಿ ನನ್ನ ಗಂಡ ಆ ರೂಮಿನೊಳಗೆ ಬಂದಿದ್ದರು. ನನ್ನನ್ನು ನೋಡಿದ ತಕ್ಷಣ ಅವರು ನಗುತ್ತಾ ನನ್ನ ಕೈಯನ್ನು ಹಿಡಿದುಕೊಂಡರು ಮತ್ತು ಈ ರೀತಿ ಹೇಳಿದರು, ಆಕೆ ನಿನ್ನನ್ನು ತುಂಬಾ ಸುಂದರವಾಗಿ ತಯಾರು ಮಾಡಿದ್ದಾಳೆ ಎಂದು. ಈಗ ನಿನ್ನನ್ನು ನೋಡಿ ನನ್ನ ಸ್ನೇಹಿತರಿಗೂ ಕೂಡ ಕೆಲಸ ಮಾಡಲು ತುಂಬಾ ಸಂತೋಷವಾಗುತ್ತದೆ. ಈ ಮಾತನ್ನು ಕೇಳಿದ ತಕ್ಷಣ ನನ್ನ ಕಾಲ ಕೆಳಗಿನ ಭೂಮಿ ಕುಸಿದಂತಾಯಿತು. ನಾನು ಗಾಬರಿಯಿಂದ ಅವರನ್ನೇ ನೋಡಿದೆ. ಆದರೆ ನನ್ನ ಗಂಡ ಏನೂ ಮಾತನಾಡಲಿಲ್ಲ. ಕೇವಲ ನಗುತ್ತಾ ಹೇಳಿದ, ನನ್ನ ಮಾತಿನ ಮೇಲೆ ನೀನು ಗಮನ ಕೊಡುವ ಅವಶ್ಯಕತೆ ಇಲ್ಲ. ನಾನು ಕೇವಲ ಏನೋ ಒಂದು ರೀತಿ ಮಾತನಾಡುತ್ತಿರುತ್ತೇನೆ ಅಷ್ಟೇ. ಈಗ ಬೇಗ ಎದ್ದೇಳು, ಊಟ ಮಾಡು. ನಿನಗೆ ಈಗ ಶಕ್ತಿ ಬೇಕು. ನಿನ್ನ ದೇಹ ಅವೆಲ್ಲವನ್ನು ತಡೆದುಕೊಳ್ಳಬೇಕಲ್ಲವೇ? ನಾನು ಏನನ್ನು ಮಾತನಾಡದೆ ಸುಮ್ಮನೆ ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದೆ. ನನ್ನ ಪರಿಸ್ಥಿತಿ ಈಗ ಒಂದು ಬೊಂಬೆಯ ರೀತಿಯೇ ಆಗಿ ಹೋಗಿತ್ತು. ಊಟವಾದ ನಂತರ ಅವರು ಮತ್ತೆ ಹೊರಗಡೆ ಹೋದರು. ಸ್ವಲ್ಪ ಸಮಯದ ನಂತರ ಅವರು ಮತ್ತೆ ವಾಪಸ್ ಬಂದಾಗ ಅವರ ಕೈಯಲ್ಲಿ ಅದೇ ಬಾಕ್ಸ್ ಇತ್ತು. ಅದರಲ್ಲಿಂದಲೇ ಇಂಜೆಕ್ಷನ್ ಅನ್ನು ತೆಗೆದು ನಿನ್ನೆ ಅವರು ನನಗೆ ಹಾಕಿದ್ದರು. ನಾನು ಈಗ ಮತ್ತೆ ಯೋಚಿಸುತ್ತಿದ್ದೆ, ಈ ದಿನ ಕೂಡ ನನಗೆ ಇಂಜೆಕ್ಷನ್ ಹಾಕುತ್ತಾರೆಯೇ ಎಂದು. ನಾನು ಈಗ ಗಾಬರಿಯಿಂದ ಡೈರೆಕ್ಟ್ ಆಗಿ ಅವರನ್ನೇ ಕೇಳಿದೆ, ಇದು ನಿಮ್ಮ ಕೈಯಲ್ಲಿರುವ ಯಾವ ರೀತಿಯಾದ ಇಂಜೆಕ್ಷನ್? ಇದನ್ನು ನೀವು ನನಗೆ ಯಾಕೆ ಹಾಕುತ್ತಿದ್ದೀರಾ? ಇದರಿಂದ ಏನಾಗುತ್ತದೆ? ನನ್ನ ಪ್ರಶ್ನೆಗಳನ್ನು ಕೇಳಿ ಅವರು ಒಂದು ನಿಮಿಷ ಹೆದರಿದ ರೀತಿ ಕಾಣಿಸುತ್ತಿದ್ದರು. ಇದು ನನ್ನ ಯಶಸ್ಸಿನ ಹಾದಿ. ಅವನ ಮಾತುಗಳಲ್ಲಿ ನಿಗೂಢವಾದ ಅರ್ಥವಿತ್ತು. ನಾನು ಈಗ ಅವನ ಬಳಿ ಕೇಳಿದೆ, ನನಗೆ ಇಂಜೆಕ್ಷನ್ ಹಾಕಿ ನಾನು ಪ್ರಜ್ಞೆ ಕಳೆದುಕೊಂಡರೆ ನಿಮಗೇನು ಸಿಗುತ್ತದೆ ಎಂದು. ಆದರೆ ಅವರು ಏನೂ ಮಾತನಾಡಲಿಲ್ಲ. ಸ್ವಲ್ಪ ಸಮಯದಲ್ಲಿಯೇ ಅವರು ಈಗ ನನಗೆ ಇಂಜೆಕ್ಷನ್ ಹಾಕಿದ್ದರು ಮತ್ತು ನಾನು ಅಲ್ಲೇ ಮಲಗಿಬಿಟ್ಟಿದ್ದೆ. ಮಾರನೇ ದಿನ ಮಧ್ಯಾಹ್ನವಾದಾಗ ನಾನು ಎಚ್ಚರಗೊಂಡಿದ್ದೆ. ಆ ರೂಮಿನಲ್ಲಿ ನಿನ್ನೆ ಇದ್ದಂತಹ ಅದೇ ಮಹಿಳೆ ಇದ್ದಳು. ಆದರೆ ಈ ದಿನ ಅವಳ ಜೊತೆ ನನ್ನ ಗಂಡ ಕೂಡ ನಿಂತಿದ್ದ. ನೀನು ಯಾರ ಬಳಿಯಾದರೂ ಏನಾದರೂ ಹೇಳಲು ಪ್ರಯತ್ನ ಪಟ್ಟರೆ ನಿನಗೆ ಏನು ನಡೆಯುತ್ತದೆ ಎಂದು ಯೋಚಿಸಲು ಕೂಡ ಸಾಧ್ಯವಿಲ್ಲ.
ನಿನ್ನ ಗತಿ ಏನಾಗುತ್ತದೆ ಗೊತ್ತಾ? ಆ ಹೆಂಗಸು ಈಗ ನಡುಗುತ್ತಾ, ಇಲ್ಲ ಸರ್, ನಾನು ಯಾರ ಬಳಿಯೂ ಏನೂ ಹೇಳುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು ಆಕೆ. ಮತ್ತೆ ನಮ್ಮ ಯಜಮಾನರು ಕೂಡ ಅವಳ ಹಿಂದೆ ಹೊರಗೆ ಹೋದರು. ಅವರು ಈಗ ಆ ರೂಮಿಗೆ ಬೀಗವನ್ನು ಹಾಕಿದ್ದರು. ಈಗ ನನ್ನ ಮೈಯೆಲ್ಲ ತುಂಬಾ ನೋವಿನಿಂದ ಕೂಡಿತ್ತು. ನನಗೀಗ ಏನೂ ಅರ್ಥವಾಗಲಿಲ್ಲ, ನನ್ನ ಜೊತೆ ಇದೆಲ್ಲ ಏನು ನಡೆಯುತ್ತಿದೆ ಎಂದು. ಸ್ವಲ್ಪ ಸಮಯದ ನಂತರ ಬಾಗಿಲು ತೆಗೆದು ನನ್ನನ್ನು ನೋಡಿದ ತಕ್ಷಣ ಅವನು ಈಗ ನಗುತ್ತಾ ನಡೆದುಕೊಂಡು ಒಳಗೆ ಬಂದಿದ್ದ. ಅವನ ನಗು ನನಗೆ ವಿಚಿತ್ರವಾಗಿ ನಾಟಕೀಯವಾಗಿ ಅನ್ನಿಸುತ್ತಿತ್ತು. ಆದರೂ ಕೂಡ ನಾನು ಸುಮ್ಮನೆ ಕುಳಿತಿದ್ದೆ. ನನಗೇನೂ ಅರ್ಥವಾಗುತ್ತಿರಲಿಲ್ಲ, ಇವರು ಪ್ರತಿದಿನ ನನ್ನ ಜೊತೆ ಏನು ಮಾಡುತ್ತಿದ್ದಾರೆ ಎಂದು. ನನ್ನ ಮೈಯೆಲ್ಲ ಇಷ್ಟೊಂದು ಯಾಕೆ ನೋವು ಬರುತ್ತಿದೆ ಎಂದು. ಇಲ್ಲಿ ನನ್ನ ಜೊತೆ ಏನು ನಡೆಯುತ್ತಿದೆ ಇದನ್ನು ತಿಳಿದುಕೊಳ್ಳಲು ನನಗೆ ಈಗ ನನ್ನ ತಾಯಿಯ ಅವಶ್ಯಕತೆ ಇತ್ತು. ಈಗ ನನ್ನ ಗಂಡ ನಗುತ್ತಾ ಬಂದು ನನ್ನ ಬಳಿ ಕುಳಿತುಕೊಂಡರು. ನನಗೆ ಊಟವನ್ನು ತಿನ್ನಿಸಿದರು ಮತ್ತು ಕೆಲವೊಂದು ಔಷಧಿಗಳನ್ನು ಸಹ ಕೊಟ್ಟರು. ಈಗ ಅವುಗಳನ್ನು ತೆಗೆದುಕೊಂಡ ನಂತರ ನಾನು ಮತ್ತೆ ಅಲ್ಲೇ ಮಲಗಿಬಿಟ್ಟಿದ್ದೆ. ಸಾಯಂಕಾಲ ಮತ್ತೆ ನಾನು ಎದ್ದಾಗ ಅಲ್ಲಿ ಅದೇ ಹುಡುಗಿ ನಿಂತಿದ್ದಳು. ಅವಳು ಈಗ ನಗುತ್ತಾ ಹೇಳಿದಳು, ಈ ಬಟ್ಟೆಗಳನ್ನು ಧರಿಸಿಕೊಂಡು ನೀವು ಬೇಗ ರೆಡಿಯಾಗಿ ಬನ್ನಿ, ಈ ದಿನ ಮತ್ತೆ ನಿಮಗೆ ನಾನು ಮೇಕಪ್ ಮಾಡುತ್ತೇನೆ ಎಂದು. ಈಗ ನನಗೆ ಏನೂ ಆಶ್ಚರ್ಯವಾಗಲಿಲ್ಲ, ಯಾಕೆಂದರೆ ಪ್ರತಿದಿನ ಇದೇ ನಡೆಯುತ್ತಿದ್ದರಿಂದ ನನಗೀಗ ಎಲ್ಲವೂ ಮಾಮೂಲಿಯಾಗಿತ್ತು. ಅವಳು ಮತ್ತೆ ಇದೇ ರೀತಿ ಮಾಡುತ್ತಾಳೆ ಎಂದು ನನಗೆ ಅರ್ಥವಾಗಿತ್ತು. ನಾನು ಈಗ ಏನನ್ನು ಮಾತನಾಡದೆ ಸೈಲೆಂಟಾಗಿ ಅವಳು ಕೊಟ್ಟ ಬಟ್ಟೆಗಳನ್ನು ಧರಿಸಿದೆ. ಆಕೆ ಈಗ ನನಗೆ ಮೇಕಪ್ ಅನ್ನು ಮಾಡಿ ರೆಡಿ ಮಾಡಿದಳು. ಅವಳು ಈಗ ನನ್ನನ್ನು ತುಂಬಾ ಹೊಗಳುತ್ತಿದ್ದಳು, ನೀವು ನಿಜವಾಗಿಯೂ ತುಂಬಾ ಸುಂದರವಾಗಿ ಕಾಣಿಸುತ್ತಿದ್ದೀರಾ ಎಂದು. ನನ್ನ ಗಂಡ ಅಷ್ಟರಲ್ಲಿಯೇ ಒಳಗೆ ಬಂದಿದ್ದರು. ಅವನ ಕಣ್ಣುಗಳಲ್ಲಿ ಈ ದಿನ ಕೂಡ ಏನೋ ವಿಚಿತ್ರವಾದ ಸಂತೋಷ ಕಾಣಿಸುತ್ತಿತ್ತು. ಈಗ ಅವನ ಕೈಯಲ್ಲಿ ಅದೇ ಪೆಟ್ಟಿಗೆಯನ್ನು ಹಿಡಿದುಕೊಂಡು ಬಂದಿದ್ದ. ಅವನು ಈಗ ಆ ಪೆಟ್ಟಿಗೆಯನ್ನು ಪಕ್ಕದಲ್ಲಿ ಇಟ್ಟು ನನ್ನ ಬಳಿ ಮಾತನಾಡುತ್ತಾ ಕುಳಿತುಕೊಂಡ. ಆತ ಈಗ ನನ್ನ ಕಿವಿಯಲ್ಲಿ ಹೇಳಿದ, ನನ್ನ ಕೆಲಸ ಇನ್ನು ಸ್ವಲ್ಪ ದಿನದಲ್ಲಿಯೇ ಮುಗಿದು ಹೋಗುತ್ತದೆ. ಅದರ ನಂತರ ನನಗೆ ನನ್ನ ಪರಿಶ್ರಮದ ಫಲ ಸಿಗುತ್ತದೆ ಎಂದು. ನನಗೆ ಬೇಕಾಗಿದ್ದುದು ನನಗೆ ಸಿಗುತ್ತದೆ ಎಂದು ಹೇಳಿದ. ಅದಕ್ಕಾಗಿಯೇ ನಾನು ತುಂಬಾ ವರ್ಷಗಳಿಂದ ಎದುರು ನೋಡುತ್ತಿದ್ದೇನೆ. ಆದರೆ ಇದೆಲ್ಲ ಸಾಧ್ಯವಾಗುತ್ತಿರುವುದು ಕೇವಲ ನಿನ್ನಿಂದಲೇ. ಆದ್ದರಿಂದಲೇ ನಿನಗೆ ತುಂಬಾ ಹೃದಯದ ಧನ್ಯವಾದಗಳು ಎಂದು ಅವರು ನಗುತ್ತಾ ಹೇಳಿದರು. ನನಗೆ ಈಗ ಕೂಡ ಏನು ಮಾತನಾಡದೆ ಅವರ ಮಾತುಗಳನ್ನು ಮಾತ್ರ ಕೇಳಿಸಿಕೊಳ್ಳುತ್ತಿದ್ದೆ. ಅವರು ಈಗ ನನ್ನ ಬಳಿ ಕುಳಿತುಕೊಂಡು ತನ್ನ ಕೈಯಾರೆ ನನಗೆ ಊಟ ಮಾಡಿಸಿದರು ಮತ್ತು ಈಗ ಅದೇ ಇಂಜೆಕ್ಷನ್ ಅನ್ನು ತೆಗೆದುಕೊಂಡು, ನಿನಗಾಗುತ್ತಿರುವ ನೋವಿಗಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು, ಆದರೆ ಇದು ತುಂಬಾ ಮುಖ್ಯವಾಗಿದ್ದು ಎಂದು ಹೇಳುತ್ತಾರೆ. ಸ್ವಲ್ಪ ಸಮಯದಲ್ಲಿಯೇ ನನಗೆ ಇಂಜೆಕ್ಷನ್ ಕೂಡ ಹಾಕುತ್ತಾನೆ.
ಪ್ರತಿದಿನ ಇದೇ ನಡೆಯುತ್ತಿತ್ತು. ಪ್ರತಿದಿನ ಅವರು ಬಂದು ನನಗೆ ಒಂದು ಇಂಜೆಕ್ಷನ್ ಅನ್ನು ಸಹ ಕೊಡುತ್ತಿದ್ದರು. ಸಾಯಂಕಾಲವಾಗುತ್ತಿದ್ದ ಹಾಗೆ ಅದೇ ಹುಡುಗಿ ಬಂದು ನನ್ನನ್ನು ಸುಂದರವಾಗಿ ತಯಾರು ಮಾಡುತ್ತಿದ್ದಳು. ನನ್ನ ಜೊತೆ ಪ್ರತಿದಿನ ಇದೇ ರೀತಿ ನಡೆಯುತ್ತಿತ್ತು. ಆ ದಿನ ಅಮ್ಮ ನನ್ನನ್ನು ನೋಡಲು ಬಂದಿದ್ದರು. ಈಗ ನಾನು ನಮ್ಮ ತಾಯಿಯ ಜೊತೆ ಮಾತನಾಡಿದೆ. ಇದೆಲ್ಲವನ್ನು ಆಕೆಗೆ ತಿಳಿಸಿದೆ. ಆಕೆ ಈಗ ಭಯದಿಂದ ನಡುಗುತ್ತಿದ್ದಳು ಮತ್ತು ಆಕೆ ಹೇಳಿದಳು, ಇದೆಲ್ಲವೂ ನಿನ್ನ ಒಳ್ಳೆಯದಕ್ಕಾಗಿಯೇ ನಡೆಯುತ್ತಿದೆ ಎಂದು. ಆದರೆ ಈ ವಿಷಯವನ್ನು ಮಾತ್ರ ನೀನು ಬೇರೆ ಯಾರ ಬಳಿಯೂ ಹೇಳಬಾರದು. ನೀನು ಬ ಯಾರ ಬಳಿಯಾದರೂ ಹೇಳಿದರೆ ಇನ್ನು ಮುಂದೆ ನೀನು ನನ್ನನ್ನು ಅಮ್ಮ ಎಂದು ಕರೆಯಬೇಡ. ನನಗನ್ನಿಸುತ್ತಿತ್ತು ಅಮ್ಮ ನನಗೆ ಸಹಾಯ ಮಾಡುತ್ತಾಳೆ ಎಂದು. ಆದರೆ ಆಕೆ ಏನನ್ನು ಹೇಳದೆ ಸುಮ್ಮನೆ ಕುಳಿತಿದ್ದಳು. ಆಗ ನಾನು ಹೇಳಿದೆ, ಆಯ್ತಮ್ಮ, ನೀವು ನನಗೆ ಏನು ಹೇಳುತ್ತೀರೋ ನಾನು ಅದೇ ರೀತಿ ಮಾಡುತ್ತೇನೆ. ಆದರೆ ನನಗೆ ಒಳಗೆ ಏನೋ ವಿಚಿತ್ರವಾದ ಭಾವನೆ ಉಂಟಾಗುತ್ತಿತ್ತು. ನನಗೀಗ ಯಾವುದೇ ಪರಿಸ್ಥಿತಿಯಲ್ಲಾಗಲಿ ಸತ್ಯವನ್ನು ತಿಳಿದುಕೊಳ್ಳಬೇಕು ಎಂದುಕೊಂಡಿದ್ದೆ. ನಮ್ಮ ತಾಯಿ ಅಲ್ಲಿಂದ ಹೋದ ನಂತರ ನಾನು ಸೈಲೆಂಟ್ ಆಗಿ ಆ ರೂಮಿನಿಂದ ಹೊರಗೆ ಬಂದೆ. ಆ ಹಾಸ್ಪಿಟಲ್ನಲ್ಲಿ ಕದ್ದು ಮುಚ್ಚಿ ಅಲ್ಲಿಂದ ಮೆಡಿಕಲ್ ಸ್ಟೋರ್ಗೆ ಹೋದೆ. ಶಕ್ತಿಗಾಗಿ ಕೊಡುವ ಒಂದು ಇಂಜೆಕ್ಷನ್ ಅನ್ನು ಅಲ್ಲಿಂದ ತೆಗೆದುಕೊಂಡು ನಾನು ಸೈಲೆಂಟ್ ಆಗಿ ಯಾರಿಗೂ ಕಾಣಿಸದ ರೀತಿ ನನ್ನ ರೂಮಿಗೆ ಬಂದು ಕುಳಿತುಕೊಂಡಿದ್ದೆ. ಆ ದಿನ ಕೂಡ ಪ್ರತಿದಿನದ ರೀತಿಯೇ ಕಳೆದು ಹೋಗಿತ್ತು. ಈಗ ರಾತ್ರಿಯಾದಾಗ ನನ್ನ ಗಂಡ ಮತ್ತೆ ನನ್ನ ರೂಮಿಗೆ ಬಂದಿದ್ದರು. ಅವರು ನನಗೆ ಊಟ ಮಾಡಿಸಿದ ನಂತರ ನನಗೆ ಇಂಜೆಕ್ಷನ್ ಹಾಕಲು ಮುಂದಾದರು. ನಾನು ಅವರ ಬಳಿ ಕೇಳಿದೆ, ಈ ದಿನ ನನಗೆ ಸಿಹಿ ತಿಂಡಿ ತಿನ್ನಬೇಕು ಅಂದನ್ನಿಸುತ್ತಿದೆ, ದಯವಿಟ್ಟು ನನಗಾಗಿ ಏನಾದರೂ ಸಿಹಿ ಪದಾರ್ಥ ತೆಗೆದುಕೊಂಡು ಬರುತ್ತೀರಾ ಎಂದು. ಅವರು ಈಗ ಏನು ಮಾತನಾಡದೆ ಸರಿ ಎಂದು ತಲೆಯಾಡಿಸಿ ಹೊರಗೆ ಹೊರಟು ಹೋದರು. ಆಗ ನಾನು ಅಲ್ಲಿದ್ದ ಇಂಜೆಕ್ಷನ್ ಅನ್ನು ಬದಲಾಯಿಸಿಬಿಟ್ಟಿದ್ದೆ. ಸ್ವಲ್ಪ ಸಮಯದ ನಂತರ ಅವರು ನನಗಾಗಿ ಜಾಮೂನನ್ನು ತೆಗೆದುಕೊಂಡು ಬಂದಿದ್ದರು. ನಾನು ಈಗ ಅದನ್ನು ತಿಂದು ಇಂಜೆಕ್ಷನ್ ಅನ್ನು ಸಹ ಹಾಕಿಸಿಕೊಂಡಿದ್ದೆ. ನಾನು ಈಗ ಪ್ರತಿದಿನದ ತರವೇ ಮಲಗಿ ನಿದ್ದೆ ಮಾಡಿದೆ. ನನ್ನ ಗಂಡನಿಗೆ ಅನ್ನಿಸುತ್ತಿತ್ತು ನಾನು ಚೆನ್ನಾಗಿ ಮಲಗಿದ್ದೇನೆ ಎಂದು. ಈಗ ಅವರು ಯಾರಿಗೋ ಫೋನ್ ಮಾಡಿ ಕೆಲವು ಜನರನ್ನು ಒಳಗೆ ಕರೆಸಿಕೊಂಡರು. ನಾನು ನಿಧಾನವಾಗಿ ಸ್ವಲ್ಪ ಕಣ್ಣು ಬಿಟ್ಟು ನೋಡಿದಾಗ ನನ್ನ ರೂಮಿನಲ್ಲಿ ಎಲ್ಲ ಕಡೆ ಏನೋ ಮಿಷನ್ಗಳನ್ನು ಅಳವಡಿಸಲಾಗಿತ್ತು. ನನ್ನ ಅಕ್ಕಪಕ್ಕ ಇಬ್ಬರು ನರ್ಸ್ಗಳು ಮಾಸ್ಕ್ಗಳನ್ನು ಹಾಕಿಕೊಂಡು ಅವರ ಕೈಗಳಲ್ಲಿ ಏನನ್ನೋ ತೆಗೆದುಕೊಂಡು ನಿಂತಿದ್ದರು. ನನ್ನ ಗಂಡ ಕೂಡ ಮಾಸ್ಕ್ ಅನ್ನು ಧರಿಸಿ ನನ್ನ ಬಳಿಯೇ ನಡೆದು ಬರುತ್ತಿದ್ದ. ನನ್ನ ಸುತ್ತಮುತ್ತಲೂ ತುಂಬಾ ಜನರು ಸೇರಿದರು. ಆ ರೂಮಿನಲ್ಲಿ ತುಂಬಾ ಜನ ಇರುವುದನ್ನು ನೋಡಿ ನನಗೆ ತುಂಬಾ ಗಾಬರಿಯಾಗಿತ್ತು. ಅವರೆಲ್ಲರೂ ನನ್ನ ಹತ್ತಿರ ಬಂದಾಗ ನಾನು ಗಾಬರಿಯಾಗಿ ಎದ್ದು ಕುಳಿತು ಜೋರಾಗಿ ಕಿರುಚತೊಡಗಿದೆ. ನಾನು ಎದ್ದು ಕಿರುಚಾಡಿದಾಗ ಎಲ್ಲರೂ ಒಬ್ಬರನ್ನೊಬ್ಬರು ನೋಡಿ ತುಂಬಾ ಗಾಬರಿ ಪಟ್ಟುಕೊಂಡರು. ಅಷ್ಟರಲ್ಲಿಯೇ ನನ್ನ ಗಂಡ ಅವರೆಲ್ಲರನ್ನೂ ಆ ರೂಮಿನಿಂದ ಹೊರಗಡೆ ಕಳುಹಿಸಿಬಿಟ್ಟರು. ಎಲ್ಲರೂ ರೂಮಿನಿಂದ ಹೊರಗಡೆ ಹೋದ ಮೇಲೆ ಈಗ ಅವರು ನನ್ನ ಬಳಿ ಬಂದು ಕುಳಿತುಕೊಂಡಿದ್ದರು. ಅವರು ತನ್ನ ಎರಡೂ ಕೈಗಳನ್ನು ಹಿಡಿದುಕೊಂಡು ತುಂಬಾ ಪ್ರೀತಿಯಿಂದ ನನ್ನನ್ನೇ ನೋಡಿದರು. ನನಗೀಗ ತುಂಬಾ ಭಯ ಮತ್ತು ಗಾಬರಿಯಾಗುತ್ತಿತ್ತು. ನಾನು ಭಯದಿಂದಲೇ ನಡುಗುತ್ತಾ ಅವರನ್ನೇ ನೋಡುತ್ತಾ ಕುಳಿತಿದ್ದೆ.
ಅವರು ಈಗ ಪ್ರೀತಿಯಿಂದ ನನ್ನ ಬಳಿ ಮಾತನಾಡಿದರು. ನನ್ನನ್ನು ನೋಡಿ ನೀನು ಭಯಪಡಬೇಡ, ನಾನು ನಿನ್ನ ಗಂಡ, ನಾನು ನಿನಗೆ ಹೇಳುವುದನ್ನು ನೀನು ನಂಬಿಕೆ ಇಟ್ಟು ಕೇಳು. ಅವರು ಈಗ ನಿಧಾನವಾಗಿ ನನ್ನ ಬಳಿ ಮಾತನಾಡಿದರು. ಅವರು ನನಗೆ ಹೇಳಿದರು, ನನಗೆ ಮದುವೆ ಮಾಡಿಕೊಳ್ಳಬೇಕೆಂಬ ಯಾವುದೇ ರೀತಿಯ ಉದ್ದೇಶವಿರಲಿಲ್ಲ. ಆದ್ದರಿಂದಲೇ ನಾನು ನನ್ನ ಪೂರ್ತಿ ಸಮಯವನ್ನು ಈ ಆಸ್ಪತ್ರೆಯಲ್ಲಿಯೇ ಮತ್ತು ನನ್ನ ಕೆಲಸಕ್ಕಾಗಿಯೇ ಸೀಮಿತಗೊಳಿಸಿದ್ದೆ. ನನ್ನ ಮನೆಯವರು ಮದುವೆ ಮಾಡಿಕೋ ಮದುವೆ ಮಾಡಿಕೋ ಎಂದು ನನ್ನ ಮೇಲೆ ತುಂಬ ಒತ್ತಡ ಹಾಕುತ್ತಿದ್ದರು. ಆದರೆ ಈಗ ಸದ್ಯಕ್ಕೆ ನಾನು ಮದುವೆಯಾಗುವುದಿಲ್ಲ ಎಂದು ನಿರಾಕರಿಸುತ್ತಿದ್ದೆ. ಒಂದು ದಿನ ನಾನು ಮೊಬೈಲ್ ನೋಡುತ್ತಿದ್ದಾಗ ನನಗೆ ಒಂದು ಹುಡುಗಿಯ ಫೋಟೋ ಕಾಣಿಸಿತ್ತು. ಮೊದಲ ನೋಟದಲ್ಲಿಯೇ ಅವಳ ಮೇಲೆ ನನಗೆ ತುಂಬ ಪ್ರೀತಿಯುಂಟಾಗಿತ್ತು. ನಾನು ಆ ಫೋಟೋವನ್ನು ಹಿಡಿದುಕೊಂಡು ಇಂಟರ್ನೆಟ್ಟಲ್ಲೆಲ್ಲ ಚೆಕ್ ಮಾಡಿದೆ, ಆ ಹುಡುಗಿ ಯಾರು ಎಂದು. ಆದರೆ ಅವಳ ಬಗ್ಗೆ ನನಗೇನೂ ತಿಳಿದು ಬರಲಿಲ್ಲ. ನಾನು ಅವಳನ್ನು ಮೂರು ವರ್ಷದಿಂದ ಹುಡುಕುತ್ತಿದ್ದೇನೆ. ಒಂದು ದಿನ ಆ ದೇವರ ದಯೆಯಿಂದ ಅದೇ ಹೆಣ್ಣು ನನ್ನ ಕಣ್ಣ ಮುಂದೆ ಬಂದಿದ್ದಳು. ಆಕೆ ನನ್ನ ಕಣ್ಣ ಮುಂದೆ ಬಂದು ನಿಂತುಕೊಂಡಿದ್ದಳು. ಹುಷಾರಿಲ್ಲದ ಅವಳು ನನ್ನ ಆಸ್ಪತ್ರೆಗೆ ಬಂದಿದ್ದಳು. ಅವಳನ್ನು ಟೆಸ್ಟ್ ಮಾಡಿದ ಮೇಲೆ ನಮಗೆ ಗೊತ್ತಾಗಿತ್ತು ಅವಳಿಗೆ ಲಿವರ್ ಕ್ಯಾನ್ಸರ್ ಇದೆ ಎಂದು. ಅವಳ ಪರಿಸ್ಥಿತಿ ತುಂಬ ನಾಜೂಕಾಗಿತ್ತು. ಅವಳು ಬದುಕಿ ಉಳಿಯುವ ಸಾಧ್ಯತೆ ತುಂಬ ಕಡಿಮೆ ಇತ್ತು. ಅವಳನ್ನು ಯಾವಾಗಲೂ ಆಸ್ಪತ್ರೆಯಲ್ಲಿ ತೀವ್ರ ನಿಗಾ ಘಟಕದಲ್ಲಿ ಇರಿಸುವಂತಹ ಪರಿಸ್ಥಿತಿಯಲ್ಲಿದ್ದಳು ಆಕೆ. ನನಗೆ ಅವಳನ್ನು ನೋಡಿ ಮೊದಲ ನೋಟದಲ್ಲಿಯೇ ಪ್ರೀತಿಯುಂಟಾಗಿತ್ತು. ಅವಳ ಈ ಪರಿಸ್ಥಿತಿಯನ್ನು ನೋಡಿ ನನಗೆ ತುಂಬ ಸಂಕಟವಾಗುತ್ತಿತ್ತು. ಆದ್ದರಿಂದಲೇ ನಾನು ಆ ಹುಡುಗಿಯನ್ನು ಮದುವೆ ಮಾಡಿಕೊಂಡೆ. ಮದುವೆ ಮಾಡಿಕೊಂಡು ಡೈರೆಕ್ಟಾಗಿ ಮೊದಲ ರಾತ್ರಿಗೆ ಈ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದೆ. ಟ್ರೀಟ್ಮೆಂಟ್ ಕೊಡಲು ಶುರು ಮಾಡಿದೆ. ನಾನು ಅವಳ ಬಳಿ ಅವಳ ಅನಾರೋಗ್ಯದ ಬಗ್ಗೆ ಏನನ್ನೂ ಹೇಳಲಿಲ್ಲ. ಯಾಕೆಂದರೆ ಅವಳಿಗೆ ಈ ಸತ್ಯ ಗೊತ್ತಾದರೆ ಅವಳು ಜೀವಂತವಾಗಿ ಇರುವುದಿಲ್ಲ ಎಂದು ನನಗನ್ನಿಸುತ್ತಿತ್ತು. ನಾನು ಪ್ರತಿದಿನ ಅವಳನ್ನು ಸುಂದರವಾಗಿ ತಯಾರು ಮಾಡುತ್ತಿದ್ದೆ. ಯಾವಾಗಲೂ ಅವಳ ಜೊತೆ ಸಂತೋಷವಾಗಿ ಪ್ರೀತಿಯಿಂದ ಮಾತನಾಡುತ್ತಿದ್ದೆ. ಅವಳಿಗೆ ನನ್ನ ಕೈಯಾರೆ ನಾನೇ ಊಟ ಮಾಡಿಸುತ್ತಿದ್ದೆ. ಯಾಕೆಂದರೆ ಅವಳು ಬೇರೆ ಯಾವುದನ್ನು ಯೋಚನೆ ಮಾಡಬಾರದು ಎಂದು. ಅವಳಿಗೆ ಅವಳ ಅನಾರೋಗ್ಯದ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ತಿಳಿಯಬಾರದು ಎಂದುಕೊಂಡಿದ್ದೆ. ಅವರ ತಾಯಿಗೆ ಈ ಸತ್ಯ ತಿಳಿದಾಗ ಆಕೆ ಕೂಡ ಸೈಲೆಂಟಾಗಿ ಎಲ್ಲವನ್ನೂ ಒಪ್ಪಿಕೊಂಡಿದ್ದರು. ಯಾಕೆಂದರೆ ಆಕೆಗೂ ಕೂಡ ತನ್ನ ಮಗಳು ಜೀವಂತವಾಗಿರುವುದೇ ಮುಖ್ಯವಾಗಿತ್ತು. ಪ್ರತಿ ರಾತ್ರಿ ನಾನು ಅವಳನ್ನು ಇಂಜೆಕ್ಷನ್ ಕೊಟ್ಟು ಬೇರೆ ಡಾಕ್ಟರ್ಗಳ ಸಹಾಯದಿಂದ ಆಕೆಗೆ ನಾವು ಟ್ರೀಟ್ಮೆಂಟ್ ಮಾಡುತ್ತಿದ್ದೆವು. ಅವಳು ಎಚ್ಚರವಾಗಿದ್ದರೆ ಆ ನೋವನ್ನು ಅವಳಿಂದ ತಡೆದುಕೊಳ್ಳಲು ಸಾಧ್ಯವಿಲ್ಲ ಎಂದು. ಆ ಹುಡುಗಿ ಬೇರೆ ಯಾರೂ ಅಲ್ಲ, ಅದು ನೀನೇ. ನನ್ನ ಗಂಡ ಈ ಮಾತುಗಳನ್ನು ನನ್ನಲ್ಲಿ ಹೇಳಿದಾಗ ನನ್ನ ಕಣ್ಣುಗಳಿಂದ ನೀರು ಸುರಿಯಲಾರಂಭಿಸಿತು. ನಾನು ಯೋಚಿಸುತ್ತಿದ್ದೆ, ನನ್ನನ್ನು ಇಷ್ಟು ಪ್ರೀತಿ ಮಾಡಿದವರಿಗೆ ನಾನು ಇಷ್ಟೊಂದು ಅಪಹಾರ್ಥ ಮಾಡಿಕೊಂಡು ಬಿಟ್ಟೆ ಎಂದು. ನಾನು ನಡುಗುತ್ತಾ ನನ್ನ ಎರಡೂ ಕೈಗಳನ್ನು ಜೋಡಿಸಿ ಹೇಳಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಈಗ ನನ್ನ ಗಂಡ ನನ್ನ ಕೈಯನ್ನು ಕೆಳಗೆ ಮಾಡಿ ಅವರು ನನ್ನನ್ನು ತಬ್ಬಿಕೊಂಡರು. ಆ ಕ್ಷಣದಲ್ಲಿ ನನಗನ್ನಿಸುತ್ತಿತ್ತು, ಈ ಪ್ರಪಂಚದಲ್ಲಿ ನಾನು ಎಲ್ಲರಿಗಿಂತಲೂ ಅದೃಷ್ಟವಂತೆ ಎಂದು. ನಾನು ನಿಜವಾಗಿಯೂ ಬದುಕುತ್ತೇನಾ? ಅವರ ಕಣ್ಣುಗಳಲ್ಲಿ ನೀರು ತಿರುಗಿತ್ತು.
ಅವರು ಹೇಳಿದರು, ಖಂಡಿತ ನಿನಗೆ ಏನೂ ಆಗುವುದಿಲ್ಲ, ನೀನು ತುಂಬ ಬೇಗ ಗುಣಮುಖವಾಗುತ್ತೀಯಾ ಎಂದು. ಈಗ ನಾನು ಅವರಿಗೆ ಹೇಳಿದೆ, ಒಂದು ವೇಳೆ ನಾನು ಗುಣಮುಖಳಾಗಿ ಬದುಕಿ ಬಂದರೆ ನಿಮ್ಮ ಜೊತೆ ಜೀವಿಸುತ್ತೇನೆ, ಇಲ್ಲದಿದ್ದರೆ ನೀವು ನನ್ನನ್ನು ಮರೆತು ಬೇರೆ ಮದುವೆ ಮಾಡಿಕೊಂಡು ಸುಖವಾಗಿರಬೇಕು. ನಾನು ನಿಮ್ಮ ಮಗಳಾಗಿ ಹುಟ್ಟಿ ಬರುತ್ತೇನೆ. ಈಗ ನೀವು ನನಗೆ ಇಂಜೆಕ್ಷನ್ ಹಾಕಿ ಮತ್ತು ನನ್ನ ಟ್ರೀಟ್ಮೆಂಟನ್ನು ಶುರು ಮಾಡಿ. ನನ್ನ ಮಾತುಗಳನ್ನು ಕೇಳಿ ಅವರು ಈಗ ಒಂದು ಚಿಕ್ಕ ಸ್ಮೈಲ್ ಮಾಡಿದರು ಮತ್ತು ಅವರು ನನಗೀಗ ಇಂಜೆಕ್ಷನ್ ಕೊಟ್ಟರು. ಈಗ ನನಗೆ ಟ್ರೀಟ್ಮೆಂಟ್ ಶುರುವಾಗಿತ್ತು. ದೇವರು ದಯೆ ತೋರಿದರೆ ನಾನು ಮುಂದಿನ ದಿನಗಳಲ್ಲಿ ಪರಿಪೂರ್ಣವಾಗಿ ಹುಷಾರಾಗುತ್ತೇನೆ ಮತ್ತು ನನ್ನ ಜೀವನವನ್ನು ಸುಂದರವಾಗಿ ರೂಪಿಸಿಕೊಳ್ಳಬಹುದು. ಇದೇ ಆಸೆಯಿಂದಲೇ ಆ ರಾತ್ರಿ ನಾನು ಕಣ್ಣುಗಳನ್ನು ಮುಚ್ಚಿ ಮಲಗಿಬಿಟ್ಟಿದ್ದೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.